ಕರುನಾಡಿನ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ಇವತ್ತಿನ ಕ್ಲಾಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ಯಾವುದರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂತಂದ್ರೆ, 2026 ಜನವರಿ 9, 10, 11ನೇ ತಾರೀಕಿನ ಪ್ರಚಲಿತ ವಿದ್ಯಮಾನಗಳನ್ನ ಇವತ್ತಿನ ಕ್ಲಾಸಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಹಾಗೆ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಏನಪ್ಪಾ ಅಂತಂದ್ರ ಶೇರ್ ಮಾಡ್ತಾ ಹೋಗಿ. ನೋಡಿ, ಮೊದಲನೇ ಕ್ವಶನ್, ಪ್ರವಾಸಿ ಭಾರತೀಯ ದಿವಸ್ ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತ ಕ್ವಶನ್ ಐತಿ. ಜನವರಿ 10, ಜನವರಿ 11, ಜನವರಿ 21, ಜನವರಿ 9. ನಿಮ್ಗೆಲ್ಲರಿಗೂ ಗೊತ್ತಿರ್ತೈತಿ ಇದು ಜನವರಿ 9 ಅಂತೇಳಿ. ಇದರ ಹಿನ್ನೆಲೆಯನ್ನ ನಾವು ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಯಾವ ರೀತಿಯಾಗಿ ನ್ಯೂಸ್ ಪೇಪರ್ ಅಲ್ಲಿ ಬಂದಿತ್ತು ಅಂತ ನೋಡ್ತಾ ಹೋದಾಗ, ಪ್ರವಾಸಿ ಭಾರತೀಯ ದಿವಸ್ ಅಂತೇಳಿ ಅನಿವಾಸಿ ಭಾರತೀಯರು ದೇಶದ ಅಭಿವೃದ್ಧಿಗೆ ನೀಡಿದ ಕೊಡುಗೆ ಸ್ಮರಿಸಲು ಪ್ರತಿ ವರ್ಷ ಜನವರಿ 9ರಂದು ಪ್ರವಾಸಿ ಭಾರತೀಯ ದಿವಸ ಅಂತೇಳಿ ಆಚರಿಸಲಾಗುತ್ತದೆ. ನೋಡಿ, ನಾ ಯಾರನ್ನ ಸ್ಮರಿಸಿಕೊಳ್ಳಲು ನೋಡ್ತಾ ಹೋದಾಗ, ಅನಿವಾಸಿ ಭಾರತೀಯರು ದೇಶದ ಅಭಿವೃದ್ಧಿಗೆ ನೀಡಿದ ಕೊಡುಗೆ ಸ್ಮರಿಸಲು ಪ್ರತಿ ವರ್ಷ ಜನವರಿ 9ನ ಪ್ರವಾಸಿ ಭಾರತೀಯ ದಿವಸ ಅಂತೇಳಿ ಆಚರಣೆ ಮಾಡ್ತಾ ಹೋಗ್ತೀವಿ. ಇಂಪಾರ್ಟೆಂಟ್ ತಮ್ಗೆ ಗೊತ್ತಿರ್ಲಿ, ಇದನ್ನ ಕೇಳ್ತಾ ಹೋಗ್ತಾನ. ನೆಕ್ಸ್ಟ್ ಅದಕ್ಕಿಂತ ಹಿನ್ನೆಲೆ ನಾವು ನೋಡ್ತಾ ಹೋದ್ರೆ, ಮಹಾತ್ಮ ಗಾಂಧೀಜಿ ಅವರು ದಕ್ಷಿಣ ಆಫ್ರಿಕಾದಿಂದ 1915ರಂದು ಭಾರತಕ್ಕೆ ಬರ್ತಾರೆ. ಅದು ಇದೇ ದಿನದಂದು ಜನವರಿ 9ರಂದು ಏನಪ್ಪಾ ಅಂದಾಗ ಭಾರತಕ್ಕೆ ಬರ್ತಾರ. ಅದರ ಸವಿ ನೆನಪಿಗೆ ಏನಪ್ಪಾ ನಾವು ಏನ್ ಮಾಡ್ತೀವಪ್ಪ ಅಂತಂದಾಗ, ಏನು ಪ್ರವಾಸಿ ಭಾರತೀಯ ದಿವಸ ಅಂತೇಳಿ ಆಚರಣೆ ಮಾಡ್ತಾ ಬರ್ತೀವಿ. ಅಲ್ಲಿಂದ ಬಂದ ನಂತರ ಅವ್ರು ಏನಪ್ಪಾ ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಏನಪ್ಪಾ ಅಂತಂದ್ರೆ ಸ್ವಾತಂತ್ರ್ಯ ಮತ್ತು ಹೋರಾಟದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ಅದರ ನೆನಪಿನಲ್ಲಿ ಈ ದಿನ ಆಚರಿಸಲಾಗುವುದು. ಪ್ರವಾಸಿ ಎಂದರೆ ಸಂಸ್ಕೃತದಲ್ಲಿ ಅನಿವಾಸಿ ಭಾರತೀಯ ಅಂತಂದ್ರೆ ಭಾರತೀಯರಾಗಿರ್ತಾರ ಅವರು, ಬೇರೆ ದೇಶಗಳಲ್ಲಿ ವರ್ಕ್ ಮಾಡ್ತಾ ಇರ್ತಾರ. ಅವರು ಭಾರತ ದೇಶಕ್ಕೆ ಏನಪ್ಪಾ ಅಂತಂದ್ರೆ GNPಯ ರೂಪದಲ್ಲಿ ಭಾರತಕ್ಕೆ ಆದಾಯವನ್ನ ಕಳಿಸ್ತಾ ಇರ್ತಾರ. ಅದರ ಸವಿ ನೆನಪಿಗೆ ನಾವು ಆಚರಣೆ ಮಾಡ್ತಾ ಬರ್ತೀವಿ. ನೆಕ್ಸ್ಟ್ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿತಾ ಹೋಗೋಣ. ಅವರ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ, ಇಂಪಾರ್ಟೆಂಟ್. ನೋಡಿ, ಮಹಾತ್ಮ ಗಾಂಧಿ ಅವರ ಪೂರ್ಣ ಹೆಸರೇನಂತ ನೋಡ್ತಾ ಹೋದಾಗ ಮೋಹನ್ ದಾಸ್ ಕರಮ್ಚಂದ್ರ ಗಾಂಧಿ ಅಂತೇಳಿ. ಪರ್ಯಾಯ ಹೆಸರು ಅಂತ ನೋಡ್ತಾ ಹೋದಾಗ ಮಹಾತ್ಮ ಗಾಂಧಿ, ಬಾಪು, ರಾಷ್ಟ್ರಪಿತ ಅಂತೇಳಿ. ಬಾಪು ಅಂತೇಳಿ ಯಾರು ಕರೆದ್ರ ಅಂತೇಳಿ ಆನ್ಸರ್ ಅನ್ನ ಕಮೆಂಟ್ ಮಾಡ್ತಾ ಬನ್ನಿ. ಮಹಾತ್ಮ ಅಂತೇಳಿ ಕರೆದವ್ರು ಯಾರಪ್ಪ ಅಂತಂದಾಗ ರವೀಂದ್ರನಾಥ್ ಟ್ಯಾಗೂರ್ ಅಂತೇಳಿ. ರಾಷ್ಟ್ರಪಿತ ಅಂತೇಳಿ ಕರೆದವ್ರು ಯಾರಂತೇಳಿ ಆನ್ಸರ್ ಅನ್ನ ಕಮೆಂಟ್ ಮಾಡ್ತಾ ಬನ್ನಿ. ನೆಕ್ಸ್ಟ್ ದಿನಾಂಕ ಅಕ್ಟೋಬರ್ 2, 1869ರಂದು ಅವರು ಜನನ ಹೊಂದ್ತಾರ. ಎಲ್ಲಿಪ್ಪ ಅಂತಂದ್ರೆ ಗುಜರಾತ್ನ ಪೋರಬಂದರಿನಲ್ಲಿ.
ಗುಜರಾತ್ನ ಪೋರಬಂದರ್ನಲ್ಲಿ ಇವರ ಜನಿಸ್ತಾರಂತ ತಮ್ಗೆ ಗೊತ್ತಿರಲಿ. ಇದು ಕ್ವಶನ್ ಕೇಳೋಣ. ಎಷ್ಟರಲ್ಲಿ ಜನಿಸ್ತಾರಪ್ಪ ಅಂತಂದ್ರೆ 1869 ಅಕ್ಟೋಬರ್ 2ರಂದು. ಈ ದಿನವನ್ನ ಏನಂತ ಆಚರಣೆ ಮಾಡ್ತೀವಿ ಅಂತ ಅಹಿಂಸಾ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಯಾವ್ದನ್ನ? ಅಕ್ಟೋಬರ್ 2ನ್ನ ಅಹಿಂಸಾ ದಿನ ಅಂತೇಳಿ ಆಚರಣೆ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ನೋಡಿ, ಕಾನೂನು ಶಿಕ್ಷಣ. ಅವರು ಎಲ್ಲಿ ಲಾ, ಅವ್ರ ಏನಪ್ಪಾ ಅಂತಂದ್ರೆ ವಕೀಲರಾಗಿದ್ರು. ಅವ್ರ ಏನಪ್ಪಾ ಅಂತಂದ್ರೆ ಅವರು ವಕೀಲರ ಎಲ್ಲಿ ಕಲ್ತ್ರಪ್ಪ ಅಂತ ನೋಡ್ತಾ ಹೋದಾಗ ಲಂಡನ್ ನಲ್ಲಿ, ಇಂಗ್ಲೆಂಡಿನ ಲಂಡನ್ ನಲ್ಲಿ 1888ರಿಂದ 1891ರವರೆಗೂ ಏನಪ್ಪಾ ಅಂದಾಗ ಲಾ ಕಲಿತಾರ ಅವರು. ಏನಪ್ಪಾ ಅಂದಾಗ ಲಾವನ್ನ ಕಲಿತಾ ಹೋಗ್ತಾರ 1888ರಿಂದ 1891ರಲ್ಲಿ, 91ರ ತನಕ. ಯಾರಪ್ಪ ಅಂತಂದಾಗ ಮಹಾತ್ಮ ಗಾಂಧೀಜಿಯವರು. ಅವರ ವೃತ್ತಿ ಜೀವನ ಏನಂತ ನೋಡ್ತಾ ಹೋದಾಗ ವಕೀಲರವರು. ಅವರ ವೃತ್ತಿ ಜೀವನ ಗೊತ್ತಿರಬೇಕು, ಇಂಪಾರ್ಟೆಂಟ್, ವಕೀಲರು ಅಂತ ತಮಗೆ ಗೊತ್ತಿರಲಿ. ದಕ್ಷಿಣ ಆಫ್ರಿಕಾದಲ್ಲಿ ಅವರ ಹೋರಾಟಗಳನ್ನ ನಾವು ನೋಡ್ತಾ ಬಂದ್ರೆ 1893ರಿಂದ 1915ರವರೆಗೆ ಏನಪ್ಪಾ ಅಂತಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಇದ್ರು ಅವರು. ಇಂಪಾರ್ಟೆಂಟ್ ತಮ್ಗೆ ಗೊತ್ತಿರಲಿ. ಎಲ್ಲಿಂದ ಎಲ್ಲಿವರೆಗೆ ಅವರು ದಕ್ಷಿಣ ಆಫ್ರಿಕಾದಲ್ಲಿ ನೆಲೆಸಿದ್ರು ಅಂತೇಳಿ ಕ್ವಶನ್ ಅನ್ನ ಕೇಳ್ಬೋದು. 1893ರಿಂದ 1915ರವರೆಗೆ ಗಾಂಧಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಜಾತಿ ವಿಚ್ಛೇದನ ಮತ್ತು ಅನ್ಯಾಯದ ವಿರುದ್ಧ ಹೋರಾಡಿದರು. ಅಲ್ಲಿ ಏನಪ್ಪಾ ಅಂತಂದ್ರೆ ಸತ್ಯಾಗ್ರಹ, ಅಹಿಂಸೆ, ನಿರ್ಜೀವ ಪ್ರತಿರೋಧ ಎಂಬ ಹೋರಾಟ ತಂತ್ರಗಳನ್ನ ರೂಪಿಸಿದರು. ಇಲ್ಲಿ ಎಲ್ಲಿಪ್ಪ ಅಂತಂದಾಗ ದಕ್ಷಿಣ ಆಫ್ರಿಕಾದಲ್ಲಿ. ಮುಖ್ಯ ಚಳವಳಿಗಳು ಏನಪ್ಪಾ ಅಂತಂದ್ರೆ ಅಲ್ಲಿ ಆ ದಕ್ಷಿಣ ಆಫ್ರಿಕಾದಲ್ಲಿ ಯಾವ್ಯಾವ ಚಳವಳಿಗಳನ್ನ ಕೈಗೊಂಡ್ರು ಅಂತ ನೋಡ್ತಾ ಹೋದಾಗ ನತಾಲ್ ಭಾರತೀಯ ಕಾಂಗ್ರೆಸ್ ಸ್ಥಾಪನೆಯನ್ನ ಮಾಡ್ತಾರ. ಇಂಪಾರ್ಟೆಂಟ್ ಅಂತ ಗೊತ್ತಿರ್ಲಿ. ನತಾಲ್ ಭಾರತೀಯ ಕಾಂಗ್ರೆಸ್ ಅನ್ನ ಸ್ಥಾಪನೆ ಮಾಡಿದವ್ರು ಯಾರು ದಕ್ಷಿಣ ಆಫ್ರಿಕಾದಲ್ಲಿ ಅಂತ ಕ್ವಶನ್ ಅನ್ನ ಕೇಳ್ತಾ ಹೋಗ್ತಾನ, ತಮ್ಗೆ ಗೊತ್ತಿರ್ಲಿ, ಮಹಾತ್ಮ ಗಾಂಧೀಜಿ ಅವರು. ಏಷ್ಯಾಟಿಕ್ ಕಾಯ್ದೆ ವಿರುದ್ಧ ಹೋರಾಟ ಮಾಡ್ತಾರ, ಸತ್ಯಾಗ್ರಹ ಹೋರಾಟ ಮಾಡ್ತಾರ, ಜನರಿಗೆ ಏನಪ್ಪಾ ಅಂತಂದ್ರೆ ಸಂಘಟನೆ ಅರಿವನ್ನ ಮೂಡಿಸ್ತಾ ಹೋಗ್ತಾರಂತೆ ತಮಗೆ ಗೊತ್ತಿರ್ಲಿ. ನತಾಲ್ ಭಾರತೀಯ ಕಾಂಗ್ರೆಸ್ ಸ್ಥಾಪನೆ ಮಾಡಿದವ್ರು ಯಾರಂತ ಮಹಾತ್ಮ ಗಾಂಧೀಜಿ ಅವರು ಅಂತ ತಮಗೆ ಗೊತ್ತಿರ್ಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಎಸ್ ನೋಡಿ, ಭಾರತದ ಸ್ವತಂತ್ರ ಹೋರಾಟಗಳು, ಅವರ ಹೋರಾಟಗಳು, ಭಾರತದಲ್ಲಿ ಅವರ ಸ್ವತಂತ್ರ ಹೋರಾಟಗಳನ್ನ ನೋಡ್ತಾ ಬಂದ್ರೆ 1915ರಿಂದ 1947ರವರೆಗೆ ಅವರ ಏನಪ್ಪಾ ಅಂತಂದ್ರೆ ಅವರು ಏನಪ್ಪಾ ಅಂತಂದ್ರೆ ಭಾರತದ ಚಳವಳಿಯಲ್ಲಿ ತೊಡಗಿಸ್ಕೊಳ್ತಾರ. ಭಾರತಕ್ಕೆ ವಾಪಸ್ ಆದ ನಂತರ ಜಾತಿ, ಸಮಾಜ, ರಾಜಕೀಯ ಕ್ಷೇತ್ರಗಳಲ್ಲಿ ಅಹಿಂಸಾತ್ಮಕ ಹೋರಾಟಗಳ ಮೂಲಕ ಜನರನ್ನು ಸಂಘಟಿಸಿದರು. ಯಾರು? ಮಹಾತ್ಮ ಗಾಂಧೀಜಿ ಅವರು. ಅವರ ಪ್ರಮುಖ ಚಳವಳಿಗಳನ್ನ ನೋಡ್ತಾ ಬಂದ್ರೆ ಅವುಗಳ ಡೇಟ್ ಗೊತ್ತಿರ್ಬೇಕು, ಇಂಪಾರ್ಟೆಂಟ್ ಆಗಿ ಕ್ವಶನ್ ಅನ್ನ ಕೇಳ್ತಾ ಹೋಗ್ತಾನ. ನೋಡಿ, ಚಂಪಾರಣ್ಯ ಸತ್ಯಾಗ್ರಹ ಇದು ಬಿಹಾರ್ ರಾಜ್ಯದಲ್ಲಿ ಕಂಡುಬರುತ್ತೆ, 1917ರಲ್ಲಿ ನಡೀತಂತೆ ತಮ್ಗೆ ಗೊತ್ತಿಲ್ಲ. 1917ರಲ್ಲಿ ರೈತರಿಗೆ ತಿನೈ ಕೃಷಿ ತೆರಿಗೆ ವಿರುದ್ಧ ಇದನ್ನ ಏನಪ್ಪಾ ಅಂತಂದಾಗ ಕೈಗೊಳ್ತಾರೆ ಯಾರು? ಮಹಾತ್ಮ ಗಾಂಧೀಜಿಯವರು 1917ರಲ್ಲಿ. ಕಾರಣ ಏನಂತಂದ್ರೆ ರೈತರಿಗೆ ತಿನೈ ಕೃಷಿ ತೆರಿಗೆ ವಿರುದ್ಧ, ಅಂದ್ರೆ ನೀಲಿ ಬೆಳೆಗಾರರ ಹೋರಾಟವಾಗಿರ್ತೈತಿ ಇದು, ನಮಗೆ ಗೊತ್ತಿರಲಿ. ಅಹಮದಾಬಾದ್ ಗ್ರೀವ್ ಸತ್ಯಾಗ್ರಹ ಅಥವಾ ಅಹಮದಾಬಾದ್ ಹತ್ತಿ ಗಿರಣಿ ಸತ್ಯಾಗ್ರಹ ಅಂತ ಕರಿತೀವಿ. ಎಷ್ಟರಲ್ಲಿ ನಡೀತಂತ 1918ರಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೀತೈತಿ. ನೆಕ್ಸ್ಟ್ ಕೇರಳ ಸತ್ಯಾಗ್ರಹ ಅಂತ ನಡೀತೈತಿ 1918ರಲ್ಲಿ. ಅಸಹಕಾರ ಚಳವಳಿ 1920ರಿಂದ 22ರವರೆಗೆ ನಡೀತಂತ ತಮ್ಗೆ ಗೊತ್ತಿರಲಿ. ಕ್ವಶನ್ ಅನ್ನ ಕೇಳ್ತಾ ಬರ್ತಾನ. ಅಸಹಕಾರ ಚಳವಳಿ ಎಲ್ಲಿಂದ ಎಲ್ಲಿವರೆಗೆ ನಡೀತಂತ ತಮ್ಗೆ ಗೊತ್ತಿರ್ಬೇಕು, 1920ರಿಂದ 22ರವರೆಗೆ. ಸರ್ಕಾರಿ ಶಾಲೆಗಳು, ಹುದ್ದೆಗಳು, ನ್ಯಾಯಾಲಯಗಳನ್ನ ಬಹಿಷ್ಕಾರ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ? ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಏನನ್ನ ಬಹಿಷ್ಕಾರ ಮಾಡ್ತಾರೆ ಅಂತ ನೋಡ್ತಾ ಹೋದ್ರ ಸರ್ಕಾರಿ ಶಾಲೆಗಳು, ಹುದ್ದೆಗಳು, ನ್ಯಾಯಾಲಯಗಳನ್ನ ಬಹಿಷ್ಕಾರ ಹಾಕ್ತಾರ ಆ ಸಂದರ್ಭದಲ್ಲಿ. ನೆಕ್ಸ್ಟ್ ಸೈಮನ್ ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡ್ತಾರ 1927ರಿಂದ 29ರವರೆಗೆ. ಅದೇ 28ಕ್ಕೆ ಏನಾಗುತ್ತಪ್ಪ ಅಂತಂದಾಗ ಸೈಮನ್ ಗೋ ಬ್ಯಾಕ್ ಚಳವಳಿಯನ್ನ ನಡೆಸ್ತಾರ 1928ರಲ್ಲಿ. ಯಾರಪ್ಪ ಅಂತಂದಾಗ ಲಾಲಾ ಲಜಪತ್ ರಾಯ್ ಅವರು ನಡೆಸ್ತಾರ. ಎಲ್ಲಿಪ್ಪ ಅಂತಂದಾಗ ಪಂಜಾಬ್ನಲ್ಲಿ. ಇಂಪಾರ್ಟೆಂಟ್, ಪಂಜಾಬಿನ ಕೇಸರಿ ಅಂತ ಕರಿತೀವಿ, ಪಂಜಾಬದ ಸಿಂಹ ಅಂತ ಕರಿತೀವಿ ಯಾರನ್ನ? ಲಾಲಾ ಲಜಪತ್ ರಾಯ್ ಅವರನ್ನ. ಅವರೊಂದು ಕೃತಿಯನ್ನ ಬರೀತಾರ, ಅನ್ಹ್ಯಾಪಿ ಇಂಡಿಯಾ ಎಂಬ ಕೃತಿಯನ್ನ ಬರಿತಾ ಹೋಗ್ತಾರಂತೆ, ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಉಪ್ಪು ಸತ್ಯಾಗ್ರಹ ಅಂತ ಬರ್ತೈತಿ, 1930ರಲ್ಲಿ ನಡೆದೈತಿ, ಅಥವಾ ಉಪ್ಪಿನ ದಂಡಿ ಸತ್ಯಾಗ್ರಹ ಅಂತ ಕರಿತೀವಿ, ಅಥವಾ ಉಪ್ಪು ಸತ್ಯಾಗ್ರಹ ಅಂತ ಕರೆದ್ರ ಹೌದು ಏನಪ್ಪ ಅಂದಾಗ ಕರೆಕ್ಟ್ ಆಗುತ್ತಾ. ಇದೇ ಸಂದರ್ಭದಲ್ಲಿ ಕಾನೂನು ಭಂಗ ಚಳವಳಿಯನ್ನ ಕೈಗೊಳ್ತಾರ ಅಂತೇಳಿ ತಮಗೆ ಗೊತ್ತಿರಲಿ. ನೋಡಿ, ಉಪ್ಪು ಸತ್ಯಾಗ್ರಹ 1930ರಲ್ಲಿ ನಡೀತು, ದಂಡಿ ಯಾತ್ರೆ ಅಂತ ಕರಿತೀವಿ, ಇಂಪಾರ್ಟೆಂಟ್ ತಮ್ಗೆ ಗೊತ್ತಿರಲಿ. ಬ್ರಿಟಿಷರು ಉಪ್ಪು ಏಕಾಧಿಕಾರಕ್ಕೆ ವಿರೋಧ ಮಾಡಿ ಏನಪ್ಪ ಅಂತಂದ್ರೆ ಅವ್ರು ಹೋರಾಟ ಮಾಡ್ತಾರ. ನಾಗರಿಕ ಅಸಹಕಾರ ಚಳವಳಿಯನ್ನ ಕೈಗೊಳ್ತಾರ 1930ರಿಂದ 34ರವರೆಗೆ. ಇಂಪಾರ್ಟೆಂಟ್ ಗೊತ್ತಿರಲಿ, ಈ ಡೇಟ್ ಮೋಸ್ಟ್ ಇಂಪಾರ್ಟೆಂಟ್ ಇದು. ನಾಗರಿಕ ಅಸಹಕಾರ ಚಳವಳಿ ಅಂತೇಳಿ ಕ್ವಶನ್ ಕೇಳ್ತಾ ಬರ್ತಾನ. 1930ರಿಂದ 34ರವರೆಗೆ ನಡೀತೈತಿ. ಇದು ಗಾಂಧೀಜಿ ಅವರ ನೇತೃತ್ವದಲ್ಲಿ ನಡೀತೈತಿ. ನೆಕ್ಸ್ಟ್ ಕ್ವಿಟ್ ಇಂಡಿಯಾ ಚಳವಳಿ 1942, ಅಂದ್ರೆ ಭಾರತವನ್ನ ಬಿಟ್ಟು ತೊಲಗಿ ಚಳವಳಿ, ನಾಯಕರಿಲ್ಲದ ಏಕೈಕ ಚಳವಳಿ ಆದ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಕರಿತೀವಿ, ಅಥವಾ ಕ್ವಿಟ್ ಇಂಡಿಯಾ ಚಳವಳಿ ಅಂತ ಕರಿತೀವಿ. 1942 ಏನಪ್ಪಾ ಅಂದ್ರೆ ಭಾರತ ಬಿಡಿ ಘೋಷಣೆಯನ್ನ ಮಾಡ್ತಾರ. ಆ ಸಂದರ್ಭದಲ್ಲಿ ಸ್ವತಂತ್ರಕ್ಕೆ ಅಂತಿಮ ಒತ್ತಾಯ ಮಹಾತ್ಮ ಗಾಂಧೀಜಿ ಅವರು ಮಾಡ್ತಾರಂತೆ, ತಮಗ ಗೊತ್ತಿರ್ಬೇಕು. ನೆಕ್ಸ್ಟ್ ನೋಡಿ, ಅವರು ಏನಪ್ಪಾ ಅಂದ್ರೆ ಅಸ್ಪೃಶ್ಯತೆ ನಿವಾರಣೆಗಾಗಿ ಹರಿಜನ್ ಎಂಬ ಪದವನ್ನ ಬಳಕೆ ಮಾಡ್ತಾರೆ ಮತ್ತು ಹರಿಜನ್ ಸೇವಕ ಸಂಘ ಎಂಬ ಒಂದು ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಯಾರು? ಮಹಾತ್ಮ ಗಾಂಧೀಜಿ ಅವರಂತೆ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಮಧ್ಯೆ ಆದ ಒಪ್ಪಂದ ಯಾವತ್ತನ್ನ ಪುಣಾ ಒಪ್ಪಂದ ಗೊತ್ತಿರಲಿ, 1932ರಂದಂತೇಳಿ. ನೆಕ್ಸ್ಟ್ ನೋಡಿ, ಅವರು ಮರಣ ಹೊಂದಿದ್ದು ಯಾವಾಗ ಅಂತ ನೋಡ್ತಾ ಹೋದಾಗ ಜನವರಿ 30, 1948 ಅಂತೇಳಿ. ಎಲ್ಲಿಪ್ಪ ಅಂತಂದ್ರೆ ಸ್ಥಳ ಅಂತ ನೋಡ್ತಾ ಹೋದಾಗ ನಾವು ದೆಹಲಿ. ಕಾರಣ ಏನಂತ ನಾಥರಾಮ್ ಗೋಡ್ಸೆ ಎಂಬ ಹೋರಾಟಗಾರರು ಏನಪ್ಪ ಅಂತಂದಾಗ ಹತ್ಯೆ ಮಾಡ್ತಾರೆ. ಯಾರನ್ನ? ಮಹಾತ್ಮ ಗಾಂಧೀಜಿ ಅವರನ್ನ. ನೆಕ್ಸ್ಟ್ ಅವರ ಪುರಸ್ಕಾರ ಮತ್ತು ಗೌರವಗಳನ್ನು ನೋಡ್ತಾ ಹೋದ್ರೆ ರಾಷ್ಟ್ರಪಿತ ಅಂತ ಕರಿತೀವಿ. ಅಧಿಕೃತವಾಗಿ ಬ್ರಿಟಿಷರಿಂದಲ್ಲದು ಭಾರತೀಯರಿಂದೇ ಅದನ್ನ ಕೊಡಲ್ಪಟ್ಟಿತ್ತು ರಾಷ್ಟ್ರಪಿತ ಅಂತೇಳಿ. ಅಕ್ಟೋಬರ್ 2ನ್ನ ಏನಂತ ಮಾಡ್ತೀವಪ್ಪ ಅಂತಂದ, ಏನಂತ ಆಚರಣೆ ಮಾಡ್ತೀವಿ ಅಂತ ನೋಡ್ತಾ ಹೋದಾಗ ಜಾಗತಿಕ ಅಹಿಂಸಾ ದಿನ ಅಂತೇಳಿ ಆಚರಣೆ ಮಾಡ್ತಾ ಹೋಗ್ತೀವಿ ಅಕ್ಟೋಬರ್ 2ನ್ನ. ನೆಕ್ಸ್ಟ್ ಮುಖ್ಯ ಕೃತಿಗಳನ್ನ ನೋಡ್ತಾ ಬರೋಣ ಮತ್ತು ಪತ್ರಿಕೆಗಳನ್ನ, ಇವರ ಪತ್ರಿಕೆಗಳನ್ನ ಸ್ವಲ್ಪ ನೋಡ್ತಾ ಬರೋಣ. ಹರಿಜನ್, ಯಂಗ್ ಇಂಡಿಯಾ, ನವಜೀವನ, ಆತ್ಮಚರಿತೆ. ಅವರ ಆತ್ಮಚರಿತೆ ಏನಪ್ಪಾ ಅಂತಂದಾಗ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅಂತೇಳಿ, ಸತ್ಯದೊಂದಿಗೆ ನನ್ನ ಪ್ರಯೋಗಗಳು ಅಂತೇಳಿ ಅವರು ತನ್ನ ಆತ್ಮಚರಿತೆಯವನ್ನ ತಾವೇ ಬರ್ಕೋತಾರೆ. ಯಾರು? ಮಹಾತ್ಮ ಗಾಂಧೀಜಿಯವರು. ನೆಕ್ಸ್ಟ್ ನೋಡಿ, ಎರಡನೇ ಕ್ವಶನ್, ಚಿಪ್ಕೋ ಚಳವಳಿ ನೇತಾರ ಯಾರು ಅಂತ. ಇಂಪಾರ್ಟೆಂಟ್, ತಮಗೆ ಗೊತ್ತಿರ್ಬೇಕು ಚಿಪ್ಕೋ ಚಳವಳಿಯ ಬಗ್ಗೆ. ಇದರ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಕ್ವಶನ್ಗಳನ್ನ ಕೇಳ್ತಾ ಬಂದಿದ್ದಾನ, ಮುಂದಾದ್ರೂ ಸಹ ಕೇಳ್ತಾ ಹೋಗ್ತಾನ. ಚಿಪ್ಕೋ ಚಳವಳಿಯ ನೇತಾರ ಯಾರು ಅಂತೇಳಿ ಕ್ವಶನ್ ಅನ್ನ ಕೇಳಿದಾನ. Option A Pandurang Hegde, option B Sundar Lal Bahuguna, option C Gadgil, option D Kasturi Rangan ಅಂತೇಳಿ. ಇಲ್ಲಿ ತಮಗೆ ಗೊತ್ತಿರ್ಬೇಕು ಆನ್ಸರ್ ಏನಾಗುತ್ತೆ ಅಂದಾಗ ತಮ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ, ಸುಂದರ್ ಲಾಲ್ ಬಹುಗುಣ್ ಅಂತೇಳಿ. ಇಂಪಾರ್ಟೆಂಟ್ ತಮಗೆ ಗೊತ್ತಿರ್ಲಿ. ಅಪ್ಪಿಕೋ ಚಳವಳಿಯನ್ನ ಆರಂಭ ಮಾಡಿದವರು ಪಾಂಡುರಂಗ್ ಹೆಗಡೆ ಅಂತೇಳಿ ತಮಗೆ ಗೊತ್ತಿರ್ಲಿ. ಪಾಂಡುರಂಗ್ ಹೆಗಡೆ ಅಂತೇಳಿ. ಗಾಡ್ಗೀಳ್ ಮತ್ತು ಕಸ್ತೂರಿ ರಂಗನ್ ಇವೆರಡೇ ಸಮಿತಿ ಅದಕ್ಕೆ ಸಂಬಂಧಪಟ್ಟಪ್ಪ ಅಂತ ನೋಡ್ತಾ ಹೋದಾಗ ತಮಗೆ ಗೊತ್ತಿರ್ಬೇಕು, ಇಂಪಾರ್ಟೆಂಟ್, ಪಶ್ಚಿಮ ಘಟ್ಟಗಳಿಗೆ ಸಂಬಂಧಪಟ್ಟವಂತೆ. ಮುಂದೆ ನೋಡ್ತಾ ಹೋಗೋಣ, ಚಿಪ್ಕೋ ಚಳವಳಿ ಎಲ್ಲಿ ನಡೀತು, ಅದು ಎಷ್ಟರಲ್ಲಿ ನಡೀತು ಅಂತೇಳಿ ನೋಡ್ತಾ ಹೋಗೋಣ. ಅದರ ಸದಸ್ಯರು ಯಾರ್ಯಾರಾಗಿದ್ರು, ಅದರ ಸದಸ್ಯರು ಯಾರ್ಯಾರಿದ್ದಾರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನ, ಇಂಪಾರ್ಟೆಂಟ್ ಕೇಳಿದಾನ. ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ನ್ಯೂಸ್ ಪೇಪರ್ ಅಲ್ಲಿ ಬಂದಿತ್ತು. ಸುಂದರ್ಲಾಲ್ ಬಹುಗುಣ್ ಚಿಪ್ಕೋ ಚಳವಳಿಯ ನೇತಾರ. ಪರಿಸರವಾದಿ ಸುಂದರ್ಲಾಲ್ ಬಹುಗುಣ್ ಅವರು 1927ರ ಜನವರಿ 9ರಂದು ಉತ್ತರಾಖಂಡ್ ತೆಹರಿ ಗರ್ವಾಲ್ ಜಿಲ್ಲೆಯಲ್ಲಿ ಜನಿಸ್ತಾರೆ ಅವರು. ಉತ್ತರಾಖಂಡ್ ರಾಜ್ಯದವರು. ಇಂಪಾರ್ಟೆಂಟ್ ತಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್ 1980ರಿಂದ 2004ರವರೆಗೆ ಗಾಂಧೀಜಿಯವರ ಉಪವಾಸ ಸತ್ಯಾಗ್ರಹವನ್ನು ಪಾಲಿಸುವ ಮೂಲಕ ಭಗೀರಥಿ ನದಿಗೆ ಅಡ್ಡವಾಗಿ ನಿರ್ಮಿಸಲು ಉದ್ದೇಶಿಸಲಾಗಿದ್ದ ತೆಹರಿ ಡ್ಯಾಮ್ ವಿರುದ್ಧ ಪ್ರತಿಭಟನೆ ನಡೆಸಿದರು. ಯಾರು? ಸುಂದರ್ಲಾಲ್ ಬಹುಗುಣ ಅವರು. ಯಾವುದು? ಭಗೀರಥಿ ನದಿಗೆ ಭಾರತ ಅತ್ಯಂತ ಎತ್ತರವಾದ ಅಣೆಕಟ್ಟು ಅಂತ ಕರಿತೀವಿ. ಯಾವುದು? ತೆಹರಿ ಅಣೆಕಟ್ಟು ಅಥವಾ ತೆಹರಿ ಡ್ಯಾಮ್ ಅಂತ ಕರಿತೀವಿ. ಭಗೀರಥಿ ನದಿಗೆ ಅದ ಉತ್ತರಾಖಂಡ್ ರಾಜ್ಯದಲ್ಲಿ. ಅದರ ವಿರುದ್ಧ ಹೋರಾಟನ ಮಾಡ್ತಾ ಹೋಗ್ತಾರೆ. 2021 ಮೇ 21ರಂದು ಇವರು ನಿಧನರಾಗ್ತಾರಂತೆ ತಮಗೆ ಗೊತ್ತಿರಲಿ. ಅತ್ಯುತ್ತಮ ಪರಿಸರ ಹೋರಾಟಗಾರ ಅಂತಾನೆ ಹೇಳ್ಬೋದು. ಪರಿಸರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತ ವ್ಯಕ್ತಿಗಳು ಇವರು. ನೆಕ್ಸ್ಟ್ ನೋಡಿ, ಚಿಪ್ಕೋ ಚಳವಳಿ ಆರಂಭವಾಗಿದ್ದು 1973ರಂದು. 1973ರಂದು. ಸ್ಥಳ ನೋಡ್ತಾ ಬಂದ್ರೆ ಉತ್ತರಾಖಂಡ, ಅಂದಿನ ಉತ್ತರ ಪ್ರದೇಶ. ಆ ಸಂದರ್ಭದಲ್ಲಿ ನಡೆದಾಗ ಉತ್ತರ ಪ್ರದೇಶ ಏನಪ್ಪಾ ಅಂದಾಗ ಉತ್ತರ ಪ್ರದೇಶ ಇತ್ತು, ಅಖಂಡ ಉತ್ತರ ಪ್ರದೇಶ. ಅದು ಬೇರ್ಪಡ್ತೈತಿ, ಉತ್ತರಾಖಂಡ ರಾಜ್ಯ ಆಗುತ್ತೆ ಮುಂದೆ. 1973ರಲ್ಲಿ ಏನಪ್ಪಾ ಅಂದಿನ ಉತ್ತರ ಪ್ರದೇಶ ಅಥವಾ ಉತ್ತರಾಖಂಡ ರಾಜ್ಯದಲ್ಲಿ ಈ ಚಳವಳಿ ಆರಂಭ ಆಗುತ್ತಾ. ಚಂಪ್ರೋಲಿ, ರೇಣಿ, ಅಲಕಾನಂದ ಕಣಿವೆ ಪ್ರದೇಶಗಳಲ್ಲಿ ಈ ಹೋರಾಟ ಆರಂಭ ಆಗುತ್ತಾ.
ಮುಖ್ಯ ಪ್ರೇರಕರು ಯಾರಪ್ಪ ಅಂತಂದ್ರೆ ಗೋಕುಲಾದೇವಿ ಅಂತೇಳಿ. ಪ್ರಾರಂಭದ ಘಟನೆಯಲ್ಲಿದ್ದವರು, ಅವ್ರು ಪ್ರಾರಂಭದ ಘಟನೆಯಲ್ಲಿದ್ದವರು ಯಾರಪ್ಪ ಅಂದ್ರೆ ಗೋಕುಲ ದೇವಿ ಅಂತೇಳಿ ತಮಗೆ ಗೊತ್ತಿರ್ಬೇಕು. ಮುಖ್ಯ ನಾಯಕರು ಯಾರ್ಯಾರಪ್ಪ ಅಂತ ನೋಡ್ತಾ ಬಂದಾಗ ಇಂಪಾರ್ಟೆಂಟ್ ಇದು ಕ್ವಶನ್ ಅನ್ನ ಕೇಳ್ತಾ ಬರ್ತಾನೆ. ಯಾರು ಭಾಗವಹಿಸಿರ್ಲಿಲ್ಲ, ಯಾರು ಭಾಗವಹಿಸಿದ್ರು ಅಂತೇಳಿ ಕ್ವಶನ್ ಅನ್ನ ಕೇಳ್ತಾ ಬರ್ತಾನೆ. ಇಲ್ಲಿ ಗೊತ್ತಿರ್ಲಿ, ಸುಂದರ್ಲಾಲ್ ಬಹುಗುಣ್, ಚಂದಿ ಪ್ರಸಾದ್ ಭಟ್, ಗೌರಾದೇವಿ ಬಹುಮಾನ್ ಮಹಿಳೆಯರು. ಇಟ್ಟು ಗೊತ್ತಿರ್ಬೇಕು ಇಂಪಾರ್ಟೆಂಟ್. ಸುಂದರ್ಲಾಲ್ ಬಹುಗುಣ್, ಚಂದಿ ಪ್ರಸಾದ್ ಭಟ್, ಗೌರಾದೇವಿ ಅಂತೇಳಿ ತಮಗೆ ಗೊತ್ತಿರ್ಲಿ. ಅದಕ್ಕೆ ಪ್ರೇರಕರಾದವರು ಮೊದಲಿಗೆ ಯಾರಂತಂದ್ರೆ ಗೋಕುಲಾದೇವಿ ಅಂತೇಳಿ ತಮಗೆ ಗೊತ್ತಿರ್ಲಿ. ನೆಕ್ಸ್ಟ್ ನೋಡಿ, ಚಳವಳಿ ಫಲಿತಾಂಶವನ್ನು ನೋಡ್ತಾ ಹೋದ್ರೆ, ಚಿಪ್ಕೋ ಚಳವಳಿಯ ಫಲಿತಾಂಶಗಳು ಏನಪ್ಪಾ ಅಂತ ನೋಡ್ತಾ ಹೋದ್ರೆ, ಸರ್ಕಾರವು ಮರಗಳ ಕಡಿತವನ್ನು ನಿಯಂತ್ರಿಸಲು ಏನಪ್ಪಾ ಅಂತಂದ್ರೆ ಕ್ರಮವನ್ನ ಕೈಗೊಂಡಿತು ಆ ಸಂದರ್ಭದಲ್ಲಿ. ಯಾರು ಇಂದಿರಾ ಗಾಂಧಿ ಸರ್ಕಾರ ಇರ್ತತೆ ಆ ಸಂದರ್ಭದಲ್ಲಿ ಗೊತ್ತಿರ್ಬೇಕು. ಚಿಪ್ಕೋ ಚಳವಳಿ ಅದರ ಅರ್ಥ ಏನಪ್ಪಾ ಅಂತ ನೋಡ್ತಾ ಹೋದ್ರೆ, ಹಿಂದಿ ಭಾಷೆಯಲ್ಲಿ ಅದನ್ನ ಏನಂತ ಕರಿತೀವಪ್ಪ ಅಂತಂದಾಗ ಅಪಿಕೋ ಅಂತೇಳಿ ಕರಿತೀವಿ ನಾವು ಕನ್ನಡ ಭಾಷೆಯಲ್ಲಿ ಅದನ್ನ ಅಪಿಕೋ ಅಂತ ಅರ್ಥ. ಚಿಪ್ಕೋ ಅಂದ್ರೆ ಮರವನ್ನ ಅಪ್ಪಿಕೊಳ್ಳುವುದು ಅಂತ ಅರ್ಥವನ್ನ ಕೊಡ್ತೈತಿ. ಪರಿಸರ ಸಂರಕ್ಷಣೆಗೆ ಭಾರತಕ್ಕೆ ಹೊಸ ದಿಕ್ಕು ತೋರಿಸ್ತದೆ ಇದು. 1980ರಲ್ಲಿ ಇಂದಿರಾ ಗಾಂಧಿ ಸರ್ಕಾರವು ಹಿಮಾಲಯ ಪ್ರದೇಶದಲ್ಲಿ ಮರಗಳ ಕಡಿತಕ್ಕೆ 15 ವರ್ಷಗಳ ನಿಷೇಧ ಹೇರಿತು ಅಂತ ತಮಗೆ ಗೊತ್ತಿರಲಿ. ವಿಶ್ವ ಮಟ್ಟದಲ್ಲಿ ಗಮನ ಸೆಳೆದ ಪರಿಸರ ಚಳವಳಿ ಇದು. ನಂತರ ನರ್ಮದಾ ಅಪಿಕೋ ಸೈಲೆನ್ಸ್ ಚಳವಳಿ ಪರಿಣಾಮ, ಇದರ ಪರಿಣಾಮದಿಂದ ಇದರಿಂದ ಪ್ರೇರಿತವಾಗಿ ಆ ಚಳವಳಿಗಳು ನಡೆದವು. ಯಾವುದು ನರ್ಮದಾ ಬಚಾವ್ ಆಂದೋಲನ, ಅಪಿಕೋ ಚಳವಳಿ, ಸೈಲೆನ್ಸ್ ಚಳವಳಿ ಅಂತ ಬರ್ತವೆ. ಇದರ ಪ್ರೇರಿತವಾಗಿ ಅವು ಚಳವಳಿ ನಡೀತಾವ ಅಂತೇಳಿ ತಮ್ಗೆ ಗೊತ್ತಿರಲಿ. ನರ್ಮದಾ ಬಚಾವ್ ಆಂದೋಲನವನ್ನ ಕೈಗೊಂಡವರು ಯಾರಂತಂದಾಗ ಮೇಧಾ ಪಾಟ್ಕರ್ ಅವರಂತೆ ತಮಗೆ ಗೊತ್ತಿರಲಿ. ಬಾಬಾ ಆಮ್ಟೆ ಮತ್ತು ಮೇಧಾ ಪಾಟ್ಕರ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂದಾಗ ನರ್ಮದಾ ಬಚಾವ್ ಆಂದೋಲನವನ್ನ ಕೈಗೊಳ್ತಾರಂತೆ ತಮಗೆ ಗೊತ್ತಿರ್ಬೇಕು. ನೆಕ್ಸ್ಟ್ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟ ಕೀ ಪಾಯಿಂಟ್ಸ್ ಗಳನ್ನ ನೋಡ್ತಾ ಹೋಗೋಣ. ಇಷ್ಟೊತ್ತು ಏನ್ ನೋಡ್ಕೊಂಡ್ ಬಂದಿವಲ್ಲ ಅದರ ಕೀ ಪಾಯಿಂಟ್ಸ್ ಗಳನ್ನ ನೋಡ್ತಾ ಬರೋಣ. ಸಾರಿ, ಏನಪ್ಪಾ ಅಂತಂದಾಗ ಇದು ಸ್ಲೈಡ್ ಸ್ವಲ್ಪ ಮಿಸ್ ಮ್ಯಾಚ್ ಆಗೈತಿ. ಇದು ಏನಪ್ಪಾ ಅಂತಂದ್ರೆ ಪ್ರವಾಸಿ ಭಾರತೀಯ ದಿವಸದ ಒಂದು ಸ್ಲೈಡ್ ಆಗಿರ್ತೈತಿ. ಜನವರಿ 9ನ ಪ್ರವಾಸಿ ಭಾರತೀಯ ದಿವಸ ಅಂತ ಆಚರಣೆ ಮಾಡ್ತೀವಿ. ಎಲ್ಲಿಂದ ಆರಂಭ ಮಾಡ್ತೀವಪ್ಪ ಇದು ಆಚರಣೆ ಮಾಡ್ಲಕ್ಕಂತ ನೋಡ್ತಾ ಹೋದ್ರೆ 2003ರಿಂದ. ಗಾಂಧಿ ವಾಪಸ್ಸಾದ ದಿನ ಏನಪ್ಪಾ ಅಂತಂದಾಗ 1915 ಜನವರಿ 9 ಅಂತೇಳಿ ತಮಗೆ ಗೊತ್ತಿರಲಿ. ಪ್ರಶಸ್ತಿ ಏನಪ್ಪಾ ಅಂತಂದಾಗ ಪ್ರವಾಸಿ ಭಾರತೀಯ ಸಮ್ಮಾನ ಪ್ರಶಸ್ತಿ ಅಂತೇಳಿ ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಲಾಗುತ್ತಾ. 2015ರಿಂದ 3 ವರ್ಷಕ್ಕೊಮ್ಮೆ ಈ ದಿನವನ್ನ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬರ್ತಾ ಇದೀವಿ. ಸರಿ, ಸ್ವಲ್ಪ ಸ್ಲೈಡ್ ಮಿಸ್ ಮ್ಯಾಚ್ ಆಗಿದ್ರಿಂದ ಮುಂದೆ ಬಂದೈತಿ. ಹಾಗಾಗಿ ನೆಕ್ಸ್ಟ್ ನೋಡ್ತಾ ಹೋಗೋಣ. ಐದನೇ ಕ್ವಶನ್, ಕೈಲಾಸ್ ಸತ್ಯಾರ್ಥ್ ಅವರಿಗೆ ನೊಬೆಲ್ ಪ್ರಶಸ್ತಿ ದೊರೆತ ವರ್ಷ.
ಯಾವ ವರ್ಷ ಅವರಿಗೆ ನೀಡಲಾಯಿತು ಅಂತೇಳಿ ಕ್ವಶನ್ ಐತಿ. Option A 2016, option B 2014, option C 2017, option D 2018 ಅಂತೇಳಿ. ನಮಗೆ ಗೊತ್ತಿರಲಿ, ಕೈಲಾಸ್ ಸತ್ಯಾರ್ಥ್ ಅವರು ಏನಪ್ಪಾ ಅಂದಾಗ ಒಬ್ಬ ಉತ್ತಮ ಹೋರಾಟಗಾರ. ಹಾಗಾಗಿ ಅವರಿಗೆ ನೊಬೆಲ್ ಪ್ರಶಸ್ತಿ ದೊರೀತೈತಿ. ಇವರಿಗೆ ನೀವು ದೊರೆತಿದ್ದು ಯಾವಾಗ ಅಂತಂದ್ರೆ 2014ರಲ್ಲಿ ದೊರೀತದೆ ಅಂತೇಳಿ ತಮಗೆ ಗೊತ್ತಿರಲಿ. ಸಾರಿ, ಕೈಲಾಸ್ ಸತ್ಯಾರ್ಥ್ ಅವರಿಗೆ ಏನಪ್ಪಾ ಅಂತಂದ್ರೆ ನೊಬೆಲ್ ಪ್ರಶಸ್ತಿ ದೊರೆತಿದ್ದು 2014ರಲ್ಲಿ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಶಾಸ್ತ್ರಿ ಸ್ಮರಣೆ ಇದೇನಾಗಿರಪ್ಪ ಸ್ಲೈಡ್ ಹಿಂಗೆ. ಸಾರಿ, ಕೈಲಾಸ್ ಸತ್ಯಾರ್ಥ್ ಅವರ ಬಗ್ಗೆ ನೋಡ್ತಾ ಬಂದ್ರೆ ಇವರು ಮಕ್ಕಳ ಸಲುವಾಗಿ ಹೋರಾಟವನ್ನ ಮಾಡಿದ್ದಕ್ಕಾಗಿ ಈ ನೊಬೆಲ್ ಪ್ರಶಸ್ತಿಯನ್ನ ಕೊಡಲಾಗುತ್ತೆ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಶಾಸ್ತ್ರಿ ಸ್ಮರಣೆಯಂತೆ ದೇಶದ ಸ್ಮರಣೀಯ ಪ್ರಧಾನಿಗಳಲ್ಲಿ ಒಬ್ಬರಾದ ಲಾಲ್ ಬಹದ್ದೂರ್ ಶಾಸ್ತ್ರಿ 1966 ಜನವರಿ 11ರಂದು ಉಜ್ಬೇಕಿಸ್ತಾನದ ತಾಷ್ಕೆಂಟ್ನಲ್ಲಿ ನಿಧನರಾದರು. ಅವರು ಒಂದು ಘೋಷಣೆಯನ್ನ ಕೊಡ್ತಾ ಹೋಗ್ತಾರ, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಇಂಪಾರ್ಟೆಂಟ್ ಇದು ಕ್ವಶನ್ ಅನ್ನ ಕೇಳ್ತಾ ಬರ್ತಾನ. ಜೈ ಜವಾನ್ ಜೈ ಕಿಸಾನ್ ಎಂಬ ಹೇಳಿಕೆಯನ್ನ ನೀಡಿದವರು ಯಾರತ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜೀವನದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತಾ ಹೋಗೋಣ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡದ್ದು ಯಾರಪ್ಪ ಅಂತಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸ್ವತಂತ್ರ ಚಳವಳಿಯಲ್ಲಿ ಪಾಲ್ಗೊಳ್ತಾರ. ಯಾವ್ಯಾವ ಚಳವಳಿಯಲ್ಲಿ ಅವರು ಭಾಗವಹಿಸ್ತಾರ ಅಂತ ನೋಡ್ತಾ ಹೋದ್ರೆ ನಮ್ಗೆ ಗೊತ್ತಿರಲಿ, ಅಸಹಕಾರ ಚಳವಳಿಯಲ್ಲಿ, ಉಪ್ಪಿನ ಸತ್ಯಾಗ್ರಹದಲ್ಲಿ, ಸತ್ಯಾಗ್ರಹ ಮತ್ತು ಕಾರಾಗೃಹ ಜೀವನ ಅವರು ಏನಪ್ಪಾ ಅಂತಂದಾಗ ಅವರ ಜೀವನ ಏನಪ್ಪಾ ಅಂದ್ರೆ ಹೋರಾಟದಲ್ಲಿ ಕಳೆದವು. ಇವರೊಬ್ಬ ನೈತಿಕತೆ ಹೊಂದಿದಂತ ಪ್ರಧಾನಿ ಏನಪ್ಪಾ ಅಂತಂದಾಗ ಒಬ್ಬ ನಿಷ್ಠಾವಂತ ಪ್ರಧಾನಿ ಯಾರಪ್ಪ ಅಂತಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಂತ ತಮಗೆ ಗೊತ್ತಿರಲಿ. ನಾವು ಸ್ವಲ್ಪ ನೋಡ್ತಾ ಹೋಗೋಣ. ನೋಡಿ, ಅವರೊಂದು ಕಾಲದಲ್ಲಿ ಏನಪ್ಪಾ ಅಂತಂದಾಗ ರೈಲ್ವೆ ಸಚಿವರಾಗಿರ್ತಾರ. ಆ ಸಂದರ್ಭದಲ್ಲಿ ಏನಪ್ಪಾ ಆ ಸಂದರ್ಭದಲ್ಲಿ ಏನಾಗ್ತಂದಾಗ ಅತಿ ಹೆಚ್ಚು ರೈಲು ಅಪಘಾತಗಳು ಉಂಟಾಗುತ್ತವ. ಆ ಸಂದರ್ಭದಲ್ಲಿ ತಮ್ಮನ್ನ ತಾವೇ ಏನಪ್ಪಾ ಅಂತಂದಾಗ ತಾವೇ ಹೊಣೆಯನ್ನ ಹೊತ್ತುಕೊಂಡು ರಾಜೀನಾಮೆಯನ್ನ ನೀಡ್ತಾ ಹೋಗ್ತಾರ. ಅಂತ ಪ್ರಾಮಾಣಿಕ ಸಂಕೇತವನ್ನ ಹೊಂದಿದಂತ ಪ್ರಧಾನಿ ಯಾರಪ್ಪ ಅಂತಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಂತೇಳಿ ತಮಗೆ ಗೊತ್ತಿರಲಿ. ಇವರ ಕಾಲದಲ್ಲಿ 1915, ಸಾರಿ, 1965ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ನಡೀತೈತಿ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ನಡೀತೈತಿ. ಆ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದಾಗ ನಮ್ಮ ಬಳಿ ಏನಪ್ಪಾ ಅಂತಂದ್ರೆ ಅತ್ಯಾಧುನಿಕವಾದ ತಂತ್ರಜ್ಞಾನ ಇರುವುದಿಲ್ಲ. ಆ ಸಂದರ್ಭದಲ್ಲಿ ಫುಲ್ ಏನಪ್ಪಾ ಪರ್ಮಿಷನ್ ಕೊಟ್ಬಿಡ್ತಾರೆ. ಯಾರಿಗೆ? ಸೈನಿಕರಿಗೆ. ಫುಲ್ ಪರ್ಮಿಷನ್ ಕೊಟ್ಟಾಗ ಸೈನಿಕರು ಏನ್ ಮಾಡ್ತಾರೆ ಅಂತಂದಾಗ ಪಾಕಿಸ್ತಾನದ ಲಾಹೋರಿನವರೆಗೂ ಪಾಕಿಸ್ತಾನದ ಸೈನಿಕರನ್ನ ಅಟ್ಟಿಕೊಂಡು ಹೋಗ್ತಾರ. ಆ ಸಂದರ್ಭದಲ್ಲಿ ಅಂತ ಪ್ರಧಾನಿ ಏನಪ್ಪಾ ಅಂತಂದಾಗ ನಾವು ಕಳೆದುಕೊಂಡ್ವಿ 1916 ಜನವರಿ 11ರಂದು, ತಮಗೆ ಗೊತ್ತಿರಲಿ. ಉತ್ತಮ ಪ್ರಧಾನಿನೇ ಅಂತ ಹೇಳ್ಬಹುದು. ಅಂತ ಶ್ರೇಷ್ಠ ಪ್ರಧಾನಿ ಮುಂದೂ ಸಹ ಸಿಗ್ಲಕ್ ಸಾಧ್ಯನೇ ಇಲ್ಲ. ಹಾಗಾಗಿ ನೋಡಿ, ಭಾರತದ ಪ್ರಧಾನಮಂತ್ರಿಯಾಗಿ ಎರಡನೇ ಪ್ರಧಾನಮಂತ್ರಿಯಾಗಿ ಅವರು ಕಾರ್ಯವನ್ನ ನಿರ್ವಹಣೆ ಮಾಡ್ತಾರ.
ಅವರು ಪ್ರಮಾಣ ವಚನ ಸ್ವೀಕರಿಸಿದ್ದು ಜೂನ್ 9, 1964ರಂದು. ಆ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ನೆಹರು ಅವರು ಮರಣವಂತರ. ಮೊದಲ ಪ್ರಧಾನಿ ಯಾರಪ್ಪ ಅಂತಂದ್ರೆ ನೆಹರು ಅವರು. 1964ರಂದು ಏನಪ್ಪ ಅಂತಂದಾಗ ನೆಹರು ಅವರು ಮರಣ ಹೊಂದಿದ ನಂತರ ಇವರು ಪ್ರಧಾನಿಯಾಗಿ ಆಯ್ಕೆ ಆಗ್ತಾರ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಪರೀಕ್ಷೆಗೆ ಬಹಳ ಮುಖ್ಯ ಬಿಂದುಗಳು ಏನಪ್ಪ ಅಂದ್ರೆ 1904ರಲ್ಲಿ ಇವರ ಜನನ ಆಗುತ್ತಾ. ಅವರ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ್ದು 1964ರಿಂದ 66. ಘೋಷಣೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಯುದ್ಧ ಅಂತ ನೋಡ್ತಾ ಬಂದಾಗ 1965 ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ಆಗುತ್ತಾ. ಆ ಸಂದರ್ಭದಲ್ಲಿ ಪಾಕಿಸ್ತಾನ ಸೋಲನ್ನ ಒಪ್ಕೊಳ್ತೈತಿ. ಸೋಲನ್ನ ಒಪ್ಪಿಕೊಂಡಾಗ ಏನಪ್ಪ ಅಂತಂದಾಗ ಒಪ್ಪಂದಕ್ಕೆ ಕರೀತಾರ. ಯಾವ್ದಪ್ಪ ಒಪ್ಪಂದ ಅಂತಂದಾಗ ತಾಸ್ಕೆಂಟ್ ಒಪ್ಪಂದ 1966. ಈಗ ಆಗಿನ ರಷ್ಯಾದಲ್ಲಿ ಕಂಡುಬರ್ತಾ, ಪ್ರಸ್ತುತ ಉಜ್ಬೇಕಿಸ್ತಾನದ ಒಂದು ರಾಜಧಾನಿ ಇದು ತಾಸ್ಕೆಂಟ್ ಅಂತ ತಮಗೆ ಗೊತ್ತಿರ್ಲಿ. ಆ ತಾಸ್ಕೆಂಟ್ನಲ್ಲೇ ಮರಣ ಹೊಂದ್ತಾರ ಜನವರಿ 11ರಂದು. ಜನವರಿ 10ರಂದು ತಾಸ್ಕೆಂಟ್ ಒಪ್ಪಂದ ಆಗುತ್ತಾ. ಜನವರಿ 11ರಂದು ಏನಪ್ಪಾ ಅಂತಂದಾಗ ಅವರು ಮರಣ ಹೊಂದ್ತಾರ. ಅಲ್ಲಿ ಏನಾಗಿರ್ಬೋದು ಅಂತೇಳಿ ನಿಮಗೆ ಗೊತ್ತಿರ್ಬೋದು. ಅದು ಸ್ವಲ್ಪ ಸಂಶಯಾಸ್ಪದವಾಗ್ಯದ ಯಾವ ಸಾವು, ಅವರ ಮರಣ ನಮಗೆ ಗೊತ್ತಿರ್ಲಿ. ಪುರಸ್ಕಾರ ಅವರಿಗೆ ಏನಪ್ಪಾ ಅಂತಂದಾಗ ಭಾರತ ರತ್ನವನ್ನ 1966ರಲ್ಲಿ ನೀಡ್ತಾ ಬರ್ತೀವಿ. 1966ರಲ್ಲಿ ಭಾರತ ರತ್ನವನ್ನ ನೀಡ್ತಾ ಬರ್ತೀವಿ. ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಪಡೆದುಕೊಂಡ ಮೊದಲ ಪ್ರಧಾನಿ ಯಾರಪ್ಪ ಅಂತ ನೋಡ್ತಾ ಹೋದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಂತೇಳಿ ತಮಗೆ ಗೊತ್ತಿರ್ಲಿ. ಶಿಕ್ಷಣ ಬಿರುದು ಅಂತ ನೋಡ್ತಾ ಹೋದಾಗ ಶಾಸ್ತ್ರಿ ಎಂಬ ಬಿರುದನ್ನು ನೀಡ್ತಾರ ಕಾಶಿ ವಿದ್ಯಾಪೀಠದವರು, ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಮತ್ತೆ ರಿಪೀಟ್ ಆಗೈತೆ ಅದು ಸ್ವಲ್ಪ ಇದಾಗಿ ಸಂಬಂಧ. ನೋಡಿ, ಇಲ್ಲಿ ಕೈಲಾಸ್ ಸತ್ಯಾರ್ಥಿ ಅವರ ಬಗ್ಗೆ ಬಂದಿತ್ತು. ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತ ಸಾಮಾಜಿಕ ಕಾರ್ಯಕರ್ತ ಯಾರು? ಕೈಲಾಸ್ ಸತ್ಯಾರ್ಥಿ 1954ರ ಜನವರಿ 11ರಂದು ಮಧ್ಯಪ್ರದೇಶದ ವಿದಿಶಾ ನಗರದಲ್ಲಿ ಜನಿಸ್ತಾರ. ಮಧ್ಯಪ್ರದೇಶದಲ್ಲಿ ಜನನ ಆಗುತ್ತೆ ಇವ್ರದ್ದು, ಕೈಲಾಸ್ ಸತ್ಯಾರ್ಥಿ ಅವರು. ಇವರು ಏನಪ್ಪಾ ಅಂತಂದ್ರೆ ಎಲಿಫೆಂಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೀವಿ. ಯಾರನ್ನ? ಕೈಲಾಸ್ ಸತ್ಯಾರ್ಥಿ ಅವರನ್ನ. ನೆಕ್ಸ್ಟ್, ದೇಶದಲ್ಲಿ ಬಾಲ ಕಾರ್ಮಿಕರ ಪದ್ಧತಿಯ ವಿರುದ್ಧ ಹೋರಾಟ ನಡೆಸಿರುವ ಸತ್ಯಾರ್ಥಿ ಮಕ್ಕಳ ಹಕ್ಕುಗಳ ಪರ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ನಿರಂತರರಾಗಿದ್ದಾಗ ರಾಗಿದ್ರು ಅವರು. ಏನಪ್ಪಾ ಅಂತಂದಾಗ ಯಾರು? ಕೈಲಾಸ್ ಸತ್ಯಾರ್ಥಿ ಅವರು. ಅವರು ಒಂದು ಆಂದೋಲನವನ್ನ ಆರಂಭ ಮಾಡ್ತಾರ. ಯಾವ್ದಪ್ಪ ಅಂತಂದಾಗ ಬಚ್ಪನ್ ಬಚಾವೋ ಆಂದೋಲನ ಅಂತೇಳಿ, ಬಾಲ್ಯವನ್ನ ಉಳಿಸಿ ಅಂತೇಳಿ ಅಥವಾ ಬಾಲ್ಯ ಉಳಿಸಿ ಅಂತೇಳಿ ಒಂದು ಆಂದೋಲನವನ್ನ ಆರಂಭ ಮಾಡ್ತಾರೆ. ಯಾರು? ಕೈಲಾಸ್ ಸತ್ಯಾರ್ಥಿ ಅವರು. ಇಂಪಾರ್ಟೆಂಟ್ ತಮಗೆ ಗೊತ್ತಿರ್ಲಿ. ಇದಕ್ಕಾಗಿ ಅವ್ರಿಗೆ ಏನಪ್ಪಾ ಅಂತಂದ್ರೆ ನೊಬೆಲ್ ಪ್ರಶಸ್ತಿ, ಶಾಂತಿ ನೊಬೆಲ್ ಪ್ರಶಸ್ತಿ ದೊರಿತೈತಿ. ಅದಾದ ಮೇಲೆ ಏನಪ್ಪಾ ಅಂತಂದಾಗ ಆಂದೋಲನದ ಮೂಲಕ ಕೈಲಾಸ್.
ಸತ್ಯಾರ್ಥಿ ಮತ್ತವರು ತಂಡ 86,000ಕ್ಕೂ ಅಧಿಕ ಬಾಲಕಾರ್ಮಿಕರನ್ನು ರಕ್ಷಣೆ ಮಾಡಿದರು. 86,000 ಬಾಲಕಾರ್ಮಿಕರನ್ನ ರಕ್ಷಣೆ ಮಾಡಿ ಅವರಿಗೆ ವಿದ್ಯೆಯನ್ನ ಒದಗಿಸಿಕೊಂಡಂತ ಕೀರ್ತಿ ಕೈಲಾಸ್ ಸತ್ಯಾರ್ಥಿ ಅವರಿಗೆ ಸಲ್ಲುತ್ತದೆ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕೆಳಗಿನವರಲ್ಲಿ ಯಾರನ್ನು ಭಾರತದ ಕ್ರಿಕೆಟ್ ಗೋಡೆ ಎಂದು ಕರೆಯಲಾಗುತ್ತದೆ ಅಂತೇಳಿ. ವಿರಾಟ್ ಕೊಹ್ಲಿ, ರಾಹುಲ್ ದ್ರಾವಿಡ್, ಸಚಿನ್ ತೆಂಡೂಲ್ಕರ್, MS Dhoni ಅಂತೇಳಿ. ಇಲ್ಲಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ್ ಆಪ್ಷನ್ ಬಿ ರಾಹುಲ್ ದ್ರಾವಿಡ್ ಅಂತೇಳಿ ತಮಗೆ ಗೊತ್ತಿರ್ಬೇಕು. ಏನಪ್ಪಾ ಅಂತಂದಾಗ ಭಾರತದ ಕ್ರಿಕೆಟ್ ಗೋಡೆನೆ ಅಂತೇಳಿ ಪ್ರಸಿದ್ಧಿಯನ್ನ ಪಡೆದುಕೊಂಡಂತ ಕರ್ನಾಟಕದ ಒಂದು ಹೆಮ್ಮೆಯ ಕ್ರಿಕೆಟ್ ಆಟಗಾರ ಯಾರಂತಂದಾಗ ರಾಹುಲ್ ದ್ರಾವಿಡ್ ಅಂತೇಳಿ ತಮಗೆ ಗೊತ್ತಿರಲಿ. ನೋಡ್ತಾ ಹೋಗೋಣ, ನ್ಯೂಸ್ ಪೇಪರ್ ಅಲ್ಲಿ ಯಾವ ತರ ಬಂದಿತ್ತು ಅಂತಂದಾಗ the Great Wall of India ಅಂತೇಳಿ ಕರಿತಾ ಹೋಗ್ತೀವಿ. ಯಾರನ್ನ? ರಾಹುಲ್ ದ್ರಾವಿಡ್ ಅವರನ್ನ. ನೆಕ್ಸ್ಟ್ ಹೆಸರಾಗಿದ್ದಂತ ಈ ಕ್ರಿಕೆಟ್ ಭಾರತೀಯ ಕ್ರಿಕೆಟ್ ರಾಹುಲ್ ದ್ರಾವಿಡ್ 1973ರ ಜನವರಿ 11ರಂದು ಮಧ್ಯಪ್ರದೇಶದ ಇಂದೋರ್ನಲ್ಲಿ ಜನಿಸ್ತಾರ ಅಂತ ತಮಗೆ ಗೊತ್ತಿರಲಿ. ಬಾಲ್ಯದಲ್ಲಿ ರಾಹುಲ್ ಕುಟುಂಬ ಬೆಂಗಳೂರಿಗೆ ಸ್ಥಳಾಂತರಗೊಂಡಿತು. ಅವ್ರು ಹುಟ್ಟಿದ್ದು ಮೂಲ ಎಲ್ಲಪ್ಪ ಅಂತಂದಾಗ ಮಧ್ಯಪ್ರದೇಶದಲ್ಲಿ. ಅನಂತರ ಏನಪ್ಪ ಅಂತಂದ್ರೆ ಬೆಂಗಳೂರಿಗೆ ಅವ್ರ ಕುಟುಂಬ ಏನಪ್ಪ ಅಂತಂದಾಗ ವಲಸೆ ಬರ್ತೈತಿ. ಆ ಸಂದರ್ಭದಲ್ಲಿ ಅವ್ರು ಏನಪ್ಪ ಅಂತಂದಾಗ ಕರ್ನಾಟಕದ ಕ್ರಿಕೆಟ್ ತಂಡಗಳಲ್ಲಿ ಆಡಿ ನಂತರ ದ್ರಾವಿಡ್ ಟೀಮ್ ಇಂಡಿಯಾ ಪ್ರವೇಶಿಸಿದರು. ಮಾತ್ರವಲ್ಲ, ಮುಂದೆ ಭಾರತ ತಂಡಕ್ಕೆ ತರಬೇತುದಾರರಾಗಿ ಯಶಸ್ವಿಯಾದರು ಅಂತೇಳಿ ತಮಗೆ ಗೊತ್ತಿರಲಿ. ಯಾರು? ರಾಹುಲ್ ದ್ರಾವಿಡ್ ಬಗ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಮಾನವ ಕಳ್ಳ ಸಾಗಣೆ ಜಾಗೃತಿ ದಿನ ಯಾವಾಗ ಆಚರಿಸಲಾಗುತ್ತದೆ ಅಂತೇಳಿ ಕ್ವಶನ್ ಕೇಳ್ತಾ ಹೋಗ್ತಾನ. ಆಪ್ಷನ್ ಎ ಜನವರಿ 12, ಆಪ್ಷನ್ ಬಿ ಜನವರಿ 13, ಆಪ್ಷನ್ ಸಿ ಜನವರಿ 11, ಸಾರಿ, ಜನವರಿ 14, ಆಪ್ಷನ್ ಡಿ ಜನವರಿ 25. ಇಲ್ಲಿ ಗೊತ್ತಿರಲಿ, ಆಪ್ಷನ್ ಅಲ್ಲಿ ಆನ್ಸರ್ ಇಲ್ಲದು. ಇಲ್ಲಿ ಗೊತ್ತಿರ್ಬೇಕು, ಜನವರಿ 11ನ ನಾವು ಮಾನವ ಕಳ್ಳ ಸಾಗಾಣಿಕಾ ದಿನ ಜಾಗೃತಿ ದಿನ ಅಂತೇಳಿ ಆಚರಣೆ ಮಾಡ್ತಾ ಹೋಗ್ತೀವಿ ಜನವರಿ 11. ಸಾರಿ, ಅದು ಆಪ್ಷನ್ ಮಿಸ್ ಆಗ್ಯದ. ಹಾಗಾಗಿ ನೆಕ್ಸ್ಟ್ ನೋಡ್ತಾ ಹೋಗೋಣ, ನ್ಯೂಸ್ ಪೇಪರ್ ಅಲ್ಲಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡ್ತಾ ಹೋದಾಗ ನೋಡಿ, National Human Traffic Awareness Day ಅಂತೇಳಿ ಜನವರಿ 11ನ ಆಚರಣೆ ಮಾಡ್ತೀವಿ. ಸಾರಿ, ಜನವರಿ 11ನ್ನ ಆಚರಣೆ ಮಾಡ್ತಾ ಹೋಗ್ತೀವಿ. ಇಂದಿಗೂ ಭಿಕ್ಷಾಟನೆ, ಅಂಗಾಂಗ ಮಾರಾಟ ಸೇರಿದಂತೆ ಇನ್ನಿತರ ಹಲವಾರು ಕಾನೂನು ಬಾಹಿರ ಚಟುವಟಿಕೆಗಳಿಗಾಗಿ ಮಕ್ಕಳು, ಅಮಾಯಕ ಜನ, ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆಯನ್ನು ಮಾಡಲಾಗುತ್ತಿದೆ. ಈ ಪಿಡುಗಿನ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ 2007ರಲ್ಲಿ ಅಮೆರಿಕದ ಯುನೈಟೆಡ್ ಸ್ಟೇಟ್ ಸೆನೆಟ್ ರಾಷ್ಟ್ರೀಯ ಮಾನವ ಕಳ್ಳ ಸಾಗಾಣಿಕೆ ಜಾಗೃತಿ ದಿನವಾಗಿ ಸ್ಥಾಪಿಸುವ ನಿರ್ಣಯವನ್ನು ಅಂಗೀಕರಿಸಿತ್ತು 2007ರಲ್ಲಿ. ನಂತರ ಇದರ ಗಂಭೀರ ಸ್ವರೂಪ ಗಮನದಲ್ಲಿಟ್ಟುಕೊಂಡು 2010ರಲ್ಲಿ ಆಗಿನ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮ ಇಡೀ ಏನಪ್ಪಾ ಅಂದ್ರೆ ಜನವರಿ ತಿಂಗಳನ್ನು ಮಾನವ ಕಳ್ಳ ಸಾಗಾಣಿಕೆಯ ದಿನ, ಜಾಗೃತಿ ದಿನ ಅಂತೇಳಿ ಆಚರಣೆ ಮಾಡ್ತಾ ಬರ್ತಾರೆ ಅಂತೇಳಿ ತಮಗೆ ಗೊತ್ತಿರಲಿ. 2010 ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಎಂಟನೇ ಕ್ವಶನ್, ಅಂತಾರಾಷ್ಟ್ರೀಯ ಕೆಲಸ ಸಮಾನತೆ ದಿನ ಅಂತೆ. ಅಂತಾರಾಷ್ಟ್ರೀಯ ಕೆಲಸ ಸಮಾನತೆ ದಿನ ಅಂತೆ. ಇಲ್ಲಿ ಆನ್ಸರ್ ಏನಾಗುತ್ತೆ ಅಂತ ನೋಡ್ತಾ ಬಂದಾಗ ಜನವರಿ 11 ಅಂತೇಳಿ ತಮಗೆ ಗೊತ್ತಿರಲಿ, ಜನವರಿ 11. ನೆಕ್ಸ್ಟ್ ನೋಡ್ತಾ ಹೋಗೋಣ, ನ್ಯೂಸ್ ಪೇಪರ್ ಅಲ್ಲಿ ಯಾವ ರೀತಿಯಾಗಿ ಬಂದಾಗ ಅಂತಾರಾಷ್ಟ್ರೀಯ ಕೆಲಸದ ಸಮಾನತೆ ದಿನ ಅಂತೆ. ವಾರ್ಷಿಕವಾಗಿ ಆಚರಿಸಲಾಗುವ ಅಂತಾರಾಷ್ಟ್ರೀಯ ಕೆಲಸದ ಸಮಾನತೆ ದಿನವು ಲಿಂಗ, ಜನಾಂಗ, ಲೈಂಗಿಕ ದೃಷ್ಟಿಕೋನ ಅಥವಾ ಮೂಲವನ್ನು ಲೆಕ್ಕಿಸದೆ ಕೆಲಸದ ಸ್ಥಳದಲ್ಲಿ ಎಲ್ಲರಿಗೂ ಸಮಾನ ಚಿಕಿತ್ಸೆ, ಅವಕಾಶಗಳು ಮತ್ತು ವೇತನವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿರುವ ಜಾಗತಿಕ ಉಪಕ್ರಮವಾಗಿದೆ ಅಂತ ತಮಗೆ ಗೊತ್ತಿರಲಿ. 2017ರಲ್ಲಿ ಬಹುದೇಶಗಳ ಭಾಗವಹಿಸುವುದರೊಂದಿಗೆ ಮೊದಲ ಕಾರ್ಯಕ್ರಮವನ್ನು ಲಂಡನ್ನಲ್ಲಿ ನಡೆಸಲಾಯಿತು ಅಂತೇಳಿ ತಮಗೆ ಗೊತ್ತಿರಲಿ. 2017ರಿಂದ ಈ ದಿನವನ್ನ ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ವಿಶ್ವ ಪಾರಂಪರ್ಯ ಸಂಪತ್ತು ದಿನ ಅಂತೆ. ಜನವರಿ 11, ಜನವರಿ 24, ಫೆಬ್ರವರಿ 2, ಫೆಬ್ರವರಿ 4 ಅಂತ ಆಪ್ಷನ್ ಅಲ್ಲಿ ಕೊಡ್ತಾ ಹೋಗಿದ್ದಾನ. ಇಲ್ಲಿ ಆನ್ಸರ್ ಏನಾಗುತ್ತೆ ಅಂದಾಗ ಆಪ್ಷನ್ ಎ ಜನವರಿ 11 ಅಂತ ಹೇಳಿ ತಮಗೆ ಗೊತ್ತಿರಲಿ, ಜನವರಿ 11. ಇಲ್ಲಿ ವಿಶ್ವ ಪಾರಂಪರ್ಯ ಸಂಪತ್ತು ದಿನ ಅಂದ್ರೆ ಐತಿಹಾಸಿಕ ಸ್ಮಾರಕಗಳನ್ನ ರಕ್ಷಣೆ ಮಾಡುವಂತ ದಿನ ಅಂತೇಳಿ ನಮಗೆ ಗೊತ್ತಿರಲಿ. ಫೆಬ್ರವರಿ 2ನ್ನ ವಿಶ್ವ ಜೌಗು ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಫೆಬ್ರವರಿ 14ನ್ನ ಏನಂತ ಆಚರಣೆ ಮಾಡ್ತೀವಿ ಅಂದಾಗ ವಿಶ್ವ ಕ್ಯಾನ್ಸರ್ ದಿನ ಅಂತೇಳಿ ಆಚರಣೆ ಮಾಡ್ತೀವಿ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಪಾರಂಪರ್ಯ ಸಂಪತ್ತು ದಿನ ಅಂತೇಳಿ ವಿಶ್ವದಾದ್ಯಂತ ಈ ದಿನ ಪಾರಂಪರ್ಯ ಸಂಪತ್ತು ದಿನ ಅಂತೇಳಿ ಆಚರಿಸಲಾಗುತ್ತದೆ. ಇದು ನಮ್ಮೆಲ್ಲರ ಅನನ್ಯ ಪಾರಂಪರ್ಯವನ್ನು ಸಂರಕ್ಷಿಸಲು ಮತ್ತು ಪ್ರಪಂಚದಾದ್ಯಂತ ಐತಿಹಾಸಿಕ ಸ್ಥಳಗಳಿಗೆ ಹಣ ಸಂಗ್ರಹಿಸಲು ಮೀಸಲಾದ ದಿನವಾಗಿದೆ. ಈ ದಿನದಂದು ಜನರು ತಮ್ಮ ಕುಟುಂಬದ ಸಂಪ್ರದಾಯಗಳು, ಸಂಗ್ರಹಣೆಗಳು, ನೆಚ್ಚಿನ ವಸ್ತು ಸಂಗ್ರಹಾಲಯಗಳು ಅಥವಾ ಐತಿಹಾಸಿಕ ಸ್ಥಳಗಳ ಬಗ್ಗೆ ಜಾಗೃತಿ ಮೂಡಿಸಿ ಅವುಗಳನ್ನು ಸಂರಕ್ಷಿಸಲು ಮತ್ತು ಪ್ರಕೃತಿಯ ಸಂಪತ್ತನ್ನು ಉಳಿಸಲು ಏನಪ್ಪ ಅಂದ್ರೆ ಪ್ರೋತ್ಸಾಹಿಸಲಾಗುತ್ತದೆ ಅಂತೇಳಿ ತಮಗೆ ಗೊತ್ತಿರಲಿ. ವಿಶ್ವ ಪಾರಂಪರ್ಯ ಏನಪ್ಪ ಅಂದಾಗ ಸಂಪತ್ತು ದಿನ ಅಂತೇಳಿ ಯಾವಾಗ ಆಚರಣೆ ಮಾಡ್ತೀವಿ ಅಂತಂದ್ರೆ ಜನವರಿ 11ನ್ನು ಆಚರಣೆ ಮಾಡ್ತಾ ಬರ್ತೀವಿ ಅಂತೇಳಿ ತಮಗೆ ಗೊತ್ತಿರಬೇಕು. ಇಷ್ಟು ಇವತ್ತಿನ ಕ್ಲಾಸ್ ಆಗಿರ್ತೈತಿ. ಇಲ್ಲಿವರೆಗೆ ನನ್ನ ಕ್ಲಾಸನ್ನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂದಾಗ ಮುಂಬರುವ ಎಲ್ಲ ಕರೆಂಟ್ ಅಫೇರ್ಸ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ.